ಕರ್ನಾಟಕದಲ್ಲಿ ದೊಡ್ಡ ಮನೆ ಅಂದ್ರೆ ಅದಕ್ಕೆ ಒಂದು ಘನತೆ, ಒಂದು ಗೌರವ ಸಲ್ಲಲೇಬೇಕು. ಅದನ್ನ ಉಳಿಸ್ಕೊಂಡು ಬಂದವರು Raj kumar ಹಾಗೆ ಪುನೀತ್ Raj kumar ಅನ್ಬೋದು. ಪುನೀತ್ Raj kumar ಅವರು ಅಗಲಿದ ನಂತರ ಆ ಒಂದು ಮನೆಗೆ ಯಾವುದೋ ಒಂದು ಸೂತಕ ಬಡಿತು ಅಂತಾನೆ ಅನ್ಬೋದು. ಸೊ ಅವರು ಗಳಿಸಿದಂತಹ ಘನತೆ ಎಲ್ಲ ಒಂದು ತಕ್ಕ ಮಟ್ಟಿಗೆ ಸಣ್ಣಕ್ಕೆ ಇಳಿದೋಯ್ತು ಅಂತಾನೂ ಕೂಡ ಅನಿಸ್ತದೆ. ಯಾಕಂದ್ರೆ ಹೋದ ವರ್ಷ ನೀವು ನೋಡಿರ್ಬೋದು, ಯುವ Raj kumar ಅವರ ಧರ್ಮ ಪತ್ನಿ ತಮ್ಮ ಮೇಲೆ ವೈಯಕ್ತಿಕವಾಗಿ ನಮ್ಮ ಶೀಲದ ಮೇಲೆ ನಮ್ಮ ಮೇಲೆ ನಮಗೆ ಸಿಕ್ಕಾಪಟ್ಟೆ ಕೆಟ್ಟದಾಗಿ ಅಂದಿದ್ದಕ್ಕೆ ನಾನು ಡಿವೋರ್ಸ್ ಅನ್ನ ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಯುವ ರಾಜ್ಕುಮಾರ್ ಒಬ್ಬ ಯುವ ನಟಿಯವರೊಂದಿಗೆ ಡೈರೆಕ್ಟ್ ಆಗಿ ನನ್ನ ಕೈಯಲ್ಲಿ ಸಿಗಾಕೊಂಡಿದ್ರು, ಅದಕ್ಕೋಸ್ಕರ ನಾನು ಅವ್ರನ್ನ ಬಿಡ್ತಿದ್ದೀನಿ ಅಂತಾನೂ ಕೂಡ ಹೇಳಿ ಹೋಗಿದ್ರು. ಇದಾದ ನಂತರ ಇಬ್ರು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ನಲ್ಲಿ ಡೈವರ್ಸ್ ಕೂಡ ಮಾಡ್ಕೋತಾರೆ. ಆಗ ಶ್ರೀದೇವಿ ಭೈರಪ್ಪ ಅವರು ತಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೋಸ್ಟ್ ಗಳನ್ನ ಹಾಕಿ ತಮ್ಮ ದುಃಖವನ್ನು ಕೂಡ ತೋಡ್ಕೊಂಡಿರ್ತಾರೆ. ಇದ್ರ ಬಗ್ಗೆ ದೊಡ್ಡ ಮನೆಯವರು ಎಲ್ಲೂ ಕೂಡ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಅವರ ಮನೆ ವಿಚಾರನ ಆದಷ್ಟು ಒಳಗಡೆನೆ ನುಂಗ್ಕೊಳ್ಳುವಂತಹ ಒಂದು ಸಿಚುವೇಶನ್ಗೆ ಅವ್ರು ಬರ್ತಿರ್ತಾರೆ. ಆದ್ರೆ ಶ್ರೀದೇವಿ ಭೈರಪ್ಪ ಅನುಭವಿಸಿದ ನೋವು ಅವರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ತಮ್ಮ ಮನೆಯಲ್ಲಿ ಒಂದು ಹೆಣ್ಣು ಮಗಳಿಗೆ ಅವಮಾನ ಆಗ್ತಿದ್ರು ಕೂಡ ಸುಮ್ಮನಿದ್ದಂತಹ ಒಂದು ಕುಟುಂಬಕ್ಕೆ ಈಗ ಚಾಟಿ ಏಟಿನ ಉತ್ತರವನ್ನ ಶ್ರೀದೇವಿ ಭೈರಪ್ಪ ಅವರು ಕೊಟ್ಟಿದ್ದಾರೆ. ನಿಮಗೆಲ್ರಿಗೂ ಕೂಡ ಗೊತ್ತಿರುವಂತೆ ನಿನ್ನೆ ರಮ್ಯಾ ವಿರುದ್ಧ ದರ್ಶನ್ ಅವರ ಅಭಿಮಾನಿಗಳು ಕೆಟ್ಟ ಕೆಟ್ಟ ಕಮೆಂಟ್ ಗಳನ್ನ ಮಾಡಿದ್ರು ಅಂತ ಹೇಳಿ ಅದಕ್ಕೆ ಹೇಳಲಾಗ್ತಿತ್ತು. ಅದಕ್ಕೆ ಶಿವಣ್ಣ ಅವರು ಒಂದು ಟ್ವೀಟ್ ಅನ್ನ ಮಾಡಿರ್ತಾರೆ. ರಮ್ಯಾ ಅವರ ವಿರುದ್ಧ ಬಳಸಿರುವ ಪದಗಳು ಖಂಡನೀಯ, ಯಾವ ಮಹಿಳೆಯ ವಿರುದ್ಧವೂ ಆ ರೀತಿ ಮಾತನಾಡುವುದು ಸರಿಯಲ್ಲ, ಅದನ್ನು ನಾವು ಸಹಿಸಬಾರದು. ಮಹಿಳೆಯರನ್ನು ತಾಯಿಯಾಗಿ, ಅಕ್ಕನಾಗಿ, ಮಗಳಾಗಿ, ಮಡದಿಯಾಗಿ ಮತ್ತು ಮೊಟ್ಟ ಮೊದಲು ಒಬ್ಬ ವ್ಯಕ್ತಿಯಾಗಿ ಗೌರವಿಸುವುದು ತುಂಬಾ ಮುಖ್ಯ. ಸೋಷಿಯಲ್ ಮೀಡಿಯಾ ತುಂಬಾ ಬಲಿಷ್ಠವಾದ ಅಸ್ತ್ರ, ಅದನ್ನು ತಮ್ಮ ಏಳಿಗೆಗಾಗಿ ಬಳಸಬೇಕೇ ಹೊರತು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದ್ವೇಷ ಅಸೂಯೆಯನ್ನು ಬಿತ್ತಲು ಬಳಸಬಾರದು. ನಿಮ್ಮ ನಿಲುವು ಸರಿ ಇದೆ ರಮ್ಯಾ, ನಿಮ್ಮ ಜೊತೆಗೆ ನಾವು ಸದಾ ನಿಲ್ಲುತ್ತೇವೆ ಅಂತ ಹೇಳಿ ಇಂತಿ ಶಿವರಾಜ್ ಕುಮಾರ್, ಗೀತಾ ಶಿವರಾಜ್ ಕುಮಾರ್ ಅಂತ ಹೇಳಿ ಬರ್ಕೊಂಡಿರ್ತಾರೆ. ಸೊ ಅದಕ್ಕೆ ಈಗ ಶ್ರೀದೇವಿ ಭೈರಪ್ಪ ಅವರು ಸಿಕ್ಕಾಪಟ್ಟೆ ದೊಡ್ಡದಾದಂತಹ ಹೊಡೆತವನ್ನ ಕೊಟ್ಟಿದ್ದಾರೆ. ಮಾಧ್ಯಮಗಳಲ್ಲಿ ಮಹಿಳೆಯನ್ನ ಅವಮಾನಿಸುವುದರ ವಿರುದ್ಧ ಮಾತನಾಡುವುದು ನೋಡಿದಾಗ ತಮ್ಮ ಕುಟುಂಬದಲ್ಲೇ ಇದೆಲ್ಲ ನಡೆಯುವಾಗ ಮಾತನಾಡದೆ ಸುಮ್ಮನೆ ಇದ್ರಲ್ಲ, ಅವಾಗ ನಿದ್ದೆ ಮಾಡ್ತಾ ಇದ್ರಾ ಎಲ್ಲ ಅಂತ ಹೇಳಿ ಕಮೆಂಟ್ ಹಾಕಿದ್ದಾರೆ. ಹೌದು, ತಮ್ಮ ಒಂದು ಕುಟುಂಬದಲ್ಲೇ ತಮ್ಮದೇ ಆದಂತಹ ಒಂದು ಮಗಳಿಗೆ ತನ್ನ ಮಗ ಕೆಟ್ಟದಾಗಿ ಮಾತಾಡ್ತಿರ್ಬೇಕಾದ್ರೆ, ಅವಳ ಶೀಲದ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ, ಅವಳ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ಬೇಕಾದ್ರೆ ಎಲ್ರು ಏನ್ ಡ್ರಾಮಾ ಮಾಡ್ತಿದ್ರಾ ಅಥವಾ ನಿದ್ದೆ ಮಾಡ್ತಿದ್ರಾ ಅಂತ ಹೇಳಿ ಭೈರಪ್ಪ ಅವರು ಶಿವರಾಜ್ ಕುಮಾರ್ ಅವರಿಗೆ ಮುಖಕ್ಕೆ ಹೊಡೆಯುವಂತೆನೆ ಡೈರೆಕ್ಟ್ ಆಗಿ ಮಾತಾಡಿದ್ದಾರೆ. ಅಷ್ಟೇ ಅಲ್ಲ, ಇದರ ವಿರುದ್ಧವಾಗಿ ಮತ್ತೊಬ್ರು ಟ್ವೀಟ್ ಅನ್ನ ಮಾಡಿದ್ರು, ನಿಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ಸೊ ಯುವ ರಾಜ್ಕುಮಾರ್ ಅವರ ಅಣ್ಣ ವಿನಯ್ ರಾಜ್ಕುಮಾರ್ ಅವರು ಯಾವುದೇ ರೀತಿಯ ಕಿರುಕುಳದ ವಿರುದ್ಧ ನಿಲ್ಲುವುದು ನಮ್ಮ ಕರ್ತವ್ಯ, ಹೆಣ್ಣು ಮಕ್ಕಳನ್ನ ಕೀಳಾಗಿ ಕಾಣೋ ಪ್ರಪಂಚ ಬೆಳವಣಿಗೆಗೂ ಮುನ್ನ ನಾಶವಾಗಬೇಕು ಅಂತಾನೂ ಕೂಡ ಬರೆದಿದ್ರು. ಅದನ್ನ ಸ್ಕ್ರೀನ್ ಶಾಟ್ ಹೊಡೆದು ಶ್ರೀದೇವಿ ಭೈರಪ್ಪ ಅವರು ತಮ್ಮ ಖಾತೆಯಲ್ಲಿ ಹಾಕೊಂಡು ಎಲ್ಲಿದ್ಯಪ್ಪ ಅಂತ ಹೇಳಿ ನಗುವಂತ ಸಿಂಬಲ್ ಕೂಡ ಹಾಕೊಂಡಿದ್ದಾರೆ. ಸೊ ಇಲ್ಲಿ ನಿಮಗೆ ನೋಡ್ಬೋದು ಎಂತಹ ಒಂದು ಘನತೆ ಇದ್ದಂತಹ ಮನೆ ಎಂತಹ ಒಂದು ಮಟ್ಟಕ್ಕೆ ಬಂದ್ಬಿಡ್ತು ಅಂತ ಹೇಳಿ. ತಮ್ಮ ಮನೆಯಲ್ಲಿ ನಡೆದಿರುವಂತಹ ವಿಚಾರವನ್ನ ಮುಚ್ಚಿಟ್ಟು ಸೊ ಬೀದಿಯಲ್ಲಿ ನಡೀತಿರುವಂತಹ ವಿಚಾರಗಳಿಗೆ ತಲೆ ಹಾಕ್ತಿದಾರ ದೊಡ್ಡ ಮನೆಯವರು ಅಂತ ಹೇಳಿ ಇವಾಗ ಗೊತ್ತಾಗ್ತಿದೆ. ಸೊ ಮನೆಯಲ್ಲಿ ಏನೋ ಒಂದು ಬೆಂದ್ ಹೋದ್ರೆ ಅದು ಮನೆಯಲ್ಲಿ ಮಾತ್ರ ವಾಸನೆ ಬರ್ತದೆ, ಆದ್ರೆ ಅದು ಸುಟ್ಟೋದ್ರೆ ಹೊರಗಡೆನೂ ಕೂಡ ವಾಸನೆ ಬರುತ್ತೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ ಆಗಿದೆ. ಇದೆಲ್ಲನೂ ಕೂಡ ಪುನೀತ್ Raj kumar ಇದ್ದಿದ್ರೆ ಖಂಡಿತವಾಗಿ ನಡೀತಿರ್ಲಿಲ್ಲ ಅಂತ ಹೇಳಿ ನಮಗನ್ಸುತ್ತೆ. ಯಾಕಂದ್ರೆ ಶ್ರೀದೇವಿ ಭೈರಪ್ಪ ಅವರ ಇನ್ಸ್ಟಾಗ್ರಾಮ್ ಪೋಸ್ಟ್ಗಳನ್ನು ನೋಡ್ತಿದ್ರೆ Appu ಅವರ ಮೇಲೆ ಅವರಿಗೆ ಅಗಾಧವಾದಂತಹ ಪ್ರೀತಿ ಇತ್ತು, ವಿಶ್ವಾಸವಿತ್ತು, ಅಭಿಮಾನ ಇತ್ತು ಅಂತ ಹೇಳಿ ಕಾಣಿಸುತ್ತೆ. ಯಾಕಂದ್ರೆ ಅವರ ಟ್ಯಾಟೋನ ಹಾಕ್ಸ್ಕೊಂಡಿದ್ರು, ಅವರ ಪ್ರತಿ ವರ್ಷದ ಪುಣ್ಯತಿಥಿಯಲ್ಲಿ ಅವರ ಬಗ್ಗೆ ಮಾತಾಡುವಂತ ಒಂದೊಂದು ಮಾತುಗಳು ಕೂಡ ಅದ್ಭುತವಾಗಿ ಕಂಡು ಬರ್ತದೆ. ಬಟ್ ಬೇರೆಯವರ ಮೇಲೆ ಆ ನಂಬಿಕೆ, ಆ ಒಂದು ಅಭಿಮಾನ ಅವರಲ್ಲಿ ಇಲ್ಲದೆ ಇರೋದು ಖಡಾಖಂಡಿತವಾಗಿ ಕಾಣಿಸುತ್ತೆ. ಸೊ ಇದರಲ್ಲೇ ಗೊತ್ತಾಗತ್ತೆ Appu ಅವರು ಹೋದ ಮೇಲೆ ದೊಡ್ಡ ಮನೆಯ ಗೌರವವನ್ನು ಹೋಗ್ಬಿಡ್ತೇನೋ ಅಂತ ಹೇಳಿ ನಮಗೆ ಅನ್ಸುತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. Thank you.